ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಹಾಗಲಕಾಯಿ ಆರೋಗ್ಯಕ್ಕೆ ಒಳ್ಳೇದು, ತುಂಬಾ ಒಳ್ಳೇದು. ಇದು ರಕ್ತ ಶುದ್ಧಿ ಮಾಡುವಲ್ಲಿ ಒಳ್ಳೇದು ಅಂತಾರೆ. ಸಕ್ಕರೆ ಕಾಯಿಲೆಗೆ ರಾಮಬಾಣ, ವಾರಕ್ಕೆ ಎರಡು ಸರಿ ಆದ್ರೂ ತಿನ್ಬೇಕು ಅಂತಾರೆ. ನಮ್ಮನೇಲಿ ಹಾಗಲಕಾಯಿ ಬಳ್ಳಿಗೆ ಎರಡು ಬಿಟ್ಟಿದ್ವು ಹಾಗಲಕಾಯಿ. ಪಲ್ಯ ಮಾಡೋಣ ಬನ್ನಿ ವೀಕ್ಷಕರೇ. ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಬೇಕಾಗೋ ವಸ್ತು ಧನಿಯಾ ಪುಡಿ, ಜೀರಿಗೆ ಪುಡಿ, ಮೆಣಸಿನ ಪುಡಿ, ಹುಣಸೆ ಹಣ್ಣಿನ ರಸ. ಇವಿಷ್ಟು ಪಲ್ಯ ಮಾಡ್ಲಿಕ್ಕೆ ಬೇಕಾಗೋ ವಸ್ತುಗಳು. ಹಾಗಲಕಾಯಿಯನ್ನು ತೊಳೆದು ಉದ್ದಕ್ಕೆ ಶಿಳ್ಕೊಂಡು ಬೀಜ ತೆಗೆದು ಹೋಲಕ್ಕೆ ಕತ್ತರಿಸ್ಬೇಕು. ಇದಕ್ಕೆ ಅರಿಶಿನ ಮತ್ತೆ ಉಪ್ಪು ಸೇರಿಸಿ ಬ ಒಂದ್ ಹದಿನೈದು ನಿಮಿಷ ಮುಚ್ಚಿಡ್ಬೇಕು. ಹಾಗೆ ಮಾಡೋದ್ರಿಂದ ಅದ್ರ ಕಹಿ ಕಡಿಮೆ ಆಗ್ತದೆ ಅಂತಾರೆ. ಬಾಣಲೆಗೆ ಎಣ್ಣೆ ಹಾಕಿ ಈರುಳ್ಳಿ ಬಾಡಿಸಿ ಕತ್ತರಿಸಿದ ಹಾಗಲಕಾಯಿ ಈ ಹೋಳ್ನೆಲ್ಲ ಹಾಕಿ ನೀರು ಸೇರ್ತದೆ ಹಾಗೆ ಸಣ್ಣ ಉರಿಲಿ ಬೇಯಿಸ್ಬೇಕು. ಬೆಂದ ಮೇಲೆ ನಂತರ ಇದಕ್ಕೆ ಧನಿಯಾ ಪುಡಿ, ಜೀರಿಗೆ ಪುಡಿ, ಮೆಣಸಿನ ಪುಡಿ, ಹುಣಸೆ ಹಣ್ಣಿನ ರಸ, ಸ್ವಲ್ಪ ತೆಂಗಿನ ತುರಿ ಹಾಕಿ ಮಂದ ಉರಿಯಲ್ಲಿ ಬೇಯಿಸ್ಕೋಬೇಕು. ಉಪ್ಪು ಹಾಕುವ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಹಾಗಲಕಾಯಿಗೆ ಮೊದ್ಲೇ ಉಪ್ಪು ಹಾಕಿರ್ತೀವಲ್ಲ ಅದಕ್ಕೆ. ಮಸಾಲೆ ಎಲ್ಲ ಚೆನ್ನಾಗಿ ಬೆಂದ ನಂತರ, ಹೋಳುಗಳೆಲ್ಲ ಚೆನ್ನಾಗಿ ಬೆಂದ ನಂತರ ಗ್ಯಾಸ್ ಬಂದ್ ಮಾಡೋದು. ಹಾಗಲಕಾಯಿ ಪಲ್ಯ ರೆಡಿ. ವಿಡಿಯೋ ವಿಡಿಯೋ ಇಷ್ಟ ಆಯ್ತು ಅನ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.